ನಮಸ್ತೆ. ನಮ್ಮ ಚಾನಲ್ನಲ್ಲಿ ವ್ಯಾಲೆಂಟೈನ್ಸ್ ಡೇ ಅಂದರೆ ಪ್ರೇಮಿಗಳ ದಿನದ ಪ್ರಯುಕ್ತವಾಗಿ ಇದೇ ಫೆಬ್ರವರಿ 1ನೇ ತಾರೀಕಿಂದ 14ನೇ ತಾರೀಕಿನವರೆಗೂ ಪ್ರಸಾರವಾಗಲಿದೆ ಸರಸ್ವತಿ ಸಮ್ಮಾನ್ ಪುರಸ್ಕೃತ ಎಸ್.ಎಲ್. ಭೈರಪ್ಪ ಅವರ ಕಾದಂಬರಿ ದೂರ ಸರಿದರು. 1962ರಲ್ಲಿ ಪ್ರಕಟವಾದ ಈ ಕಾದಂಬರಿ ಈಗಲೂ ಸಹ ಪ್ರಸ್ತುತ. ಇನ್ನು ನಾಡಿನ ಸಾಹಿತ್ಯಾಭಿಮಾನಿಗಳಿಗೆ ಚಿರಪರಿಚಿತರಾದ ಎಸ್.ಎಲ್. ಭೈರಪ್ಪ ಅವರನ್ನು ಪರಿಚಯಿಸುವ ಸಾಹಸಕ್ಕೆ ಹೋಗದೆ ದೂರ ಸರಿದರು ಕಾದಂಬರಿಯ ಬಗ್ಗೆ ಅವರ ನಾಲ್ಕು ಮಾತುಗಳನ್ನು ಕೇಳೋಣ.
ನಮಸ್ಕಾರ.
ನಾನದನ್ನು ಬರೆದದ್ದು ಈ ಧರ್ಮಶ್ರೀ ಬರೆದ ನಂತರ ಬರೆದದ್ದು. ನಾನು ಆಗ್ತಾನೆ ಕಾಲೇಜಿನ ವಿದ್ಯಾಭ್ಯಾಸ ಮುಗಿಸಿದ್ದೆ, ಮುಗಿಸಿ MA ಮುಗಿಸಿ ನಾನು ಲೆಕ್ಚರರ್ ಆಗಿದ್ದೆ. ಈ ನನ್ನ ಕಾಲೇಜಿನ ಮೈಸೂರು ಮಹಾರಾಜಾಸ್ ಕಾಲೇಜಲ್ಲಿ ಓದ್ತಿದ್ನಲ್ಲ, ಅವಾಗ ಮಹಾರಾಜಾಸ್ ಕಾಲೇಜಿನಲ್ಲಿ ಅಂದರೆ ಒಂದು ಥರದಲ್ಲಿ ಬಹಳ ಪ್ರೆಸ್ಟಿಜಿಯಸ್ಸು, ಅಂದರೆ ಈ ಸಾಂಸ್ಕೃತಿಕವಾದ ಚಟುವಟಿಕೆಗಳು, ಸಾಹಿತ್ಯ ಓದೋದು, ಸಂಗೀತ ಮೊದಲಾದವನ್ನು ಕೇಳೋದು, ಇಂಥದ್ರಲ್ಲೆಲ್ಲ ವಿಚಾರಗಳನ್ನು ಚರ್ಚೆ ಮಾಡೋದು, ಚರ್ಚಾಕೂಟ ಇವೆಲ್ಲ ತುಂಬ ನಡೀತಾ ಇತ್ತು. ಸ್ವಲ್ಪ ಆ ಕಾಲೇಜಿನೊಳಗೆ ಓದ್ತಾ ಇರೋರಿಗೆಲ್ಲ ಒಂಥರ ನಾವು ಬೇರೆ ಕಾಲೇಜಿನವ್ರಿಗಿಂತಲೂ ನಾವು ಸುಪೀರಿಯರು ಅನ್ನುವಂಥದ್ದೊಂದು ಭಾವನೆನೂ ಕೂಡ ಇತ್ತು. ಅಲ್ಲಿಂದ ನಾನು ಮುಂದೆ ಹೋದದ್ದು ಪಾಠ ಹೇಳೋದಕ್ಕೆ ಕಾಲೇಜಲ್ಲಿ ಲೆಕ್ಚರರ್ ಆಗಿ ಹೋದೆ. ಹೀಗಾಗಿ ನನ್ನ ವಿದ್ಯಾರ್ಥಿಗಳನ್ನು ಕೂಡ ನಾನು ಹಾಗೆ ಗಮನಿಸುವ ಸಂದರ್ಭನೂ ಬರ್ತಿತ್ತು. ಈ ಹಿನ್ನೆಲೆಯಲ್ಲಿದ್ದಾಗ ಈ ಕಾದಂಬರಿಯನ್ನು ನಾನು ಬರೆದೆ. ಅಂದರೆ ವಿದ್ಯಾರ್ಥಿ ಜೀವನದಲ್ಲಿದ್ದವರಲ್ಲಿ ಒಬ್ರಿಗಲ್ಲೊಬ್ಬರಿಗೆ ಪ್ರೀತಿ ಬೆಳೆಯೋದು, ಅದರೊಳಗೆ ಆದರ್ಶವಾದ ಸಂಗಾತಿಯನ್ನು ಹುಡುಕೊಳ್ಳೋದು, ಆದರ್ಶವಾದ ಸಂಗಾತಿ ಹೇಗಿರಬೇಕು ಅಂತ ಅನ್ನೋದು, ಇಂಥದ್ದೆಲ್ಲ ಇತ್ತು. ಈ ಹಿನ್ನೆಲೆ ಒಳಗೆ ನಾನು ಈ ಕಾದಂಬರಿಯ ಕಥೆ ನನಗೆ ಹೊಳೆಯಿತು ಅಷ್ಟೇ. ಮೊದಲಿಂದಲೂ ಕೂಡ ಕಥೆ ಅನ್ನೋದು, ಕಥೆ ಹೇಳೋದು, ಒಬ್ರಿಗೂ ಕಥೆ ಹೇಳೋಕ್ಕೆ ಕೆಲವರಿಗೆ ಅದರ ನ್ಯಾಕ್ ಇರ್ತಾ ಇತ್ತು. ಮತ್ತು ತುಂಬ ಕಥೆಗಳನ್ನು ತಿಳ್ಕೊಂಡು ಇರೋರು, ಕಲ್ಪನಾಶೀಲರು ಆಗಿದ್ದರು. ಅವ್ರ ಕತೆ ಹೇಳೋದು ಇತ್ತು. ಈಗ ನೋಡಿ, ಕೆಲವು ವರ್ಷಗಳ ಹಿಂದಿನ ತನಕ ಈ ಗಮಕ ಬಹಳ ಪ್ರಸಿದ್ಧವಾಗಿತ್ತು. ಅದರೊಳಗೂ ಕುಮಾರವ್ಯಾಸನ ಮಹಾಭಾರತ ಇತ್ತಲ್ಲ, ಅದರಲ್ಲಿ ಬಂದು ಎಷ್ಟೋ ಜನ ಅದನ್ನು ಹಾಡೋದು ಅಂತಂದ್ರು ಅದೊಂದು ಥರದ ಓದೋದು ರೀತಿಯಲ್ಲೇ ಇರ್ತಾ ಇತ್ತು. ಆಮೇಲೆ ಅದರ ವಿವರನೂ ಕೂಡ ಹೇಳೋರು. ಹೆಚ್ಚು ವಿದ್ಯೆ ಇಲ್ಲದೆ ಇರುವಂಥ ಜನಗಳು, ಹಳ್ಳಿ ಜನಗಳು ಕೂಡ ಬಂದು ಯಾರ ಮನೆ ದೊಡ್ಡ ಜಗಲಿ ಮೇಲೆ ಕೂತ್ಕೊಂಡು ಇವರು ಹೇಳೋದ್ರು, ಅವ್ರು ಹೇಳೋರು, ಆ ಕರ್ಣಂದು ಹೇಳಿ ಸ್ವಾಮಿ ಅಂತ ಕೇಳೋರು ಅವರು, ಇನ್ಯಾವುದೋ ಒಂದು ಅಂಶ ಹೇಳಿ ಅಂತ ಹೇಳೋರು. ಅವ್ರಿಗೆ ಎಲ್ಲ ಕತೆ ಗೊತ್ತೇ ಇರೋದು. ಹೀಗಾಗಿ ಕತೆ ಹೇಳೋದೇ ಇದ್ದದ್ದು. ಆಮೇಲೆ ಪ್ರಿಂಟಿಂಗ್ ಎಲ್ಲ ಬಂದಾದ ಮೇಲೆ ಇದು ಕಥೆ ಓದೋದು ಶುರುವಾಯಿತು. ಆಮೇಲೆ ಇತ್ತೀಚೆಗೆ ಈ ರೆಕಾರ್ಡನ್ನ ಮಾಡಿಬಿಟ್ಟು ಈ ಕಥೆಗಳು ಇಂಥದನ್ನೆಲ್ಲ ಓದಿ ರೆಕಾರ್ಡ್ ಮಾಡಿ ಎಲ್ಲೋ ಹೋಗುವಾಗ, ಕಾರಲ್ಲಿ ಹೋಗುವಾಗ ಅದನ್ನು ಕೇಳ್ಕೊಂಡು ಹೋಗೋದು, ಅಥವಾ ಮನೇಲಿ ಬಿಡುವಾದಾಗ ಅದನ್ನು ರೆಕಾರ್ಡ್ ಹಾಕ್ಕೊಂಡು ಕೇಳೋದು, ಇವು ಎಲ್ಲನೂ ಕೂಡ ಹೀಗೆ ಶುರುವಾಗಿದೆ. ಒಟ್ಟಿನೊಳಗೆ ಮಾಡ್ತಾ ಇರೋದು ಒಳ್ಳೆಯದು. ಯಾಕೆಂದರೆ ಈ ಮೂಲಕವಾಗಿ ಈ ಕಾದಂಬರಿಯನ್ನ ಜನಕ್ಕೆ ತಲುಪಿಸೋದು ಇದು ಮೊದಲಿಂದ ಮಾಡ್ಕೊಂಡು ಬರ್ತಾ ಇದೆ. ಈ ನನ್ನ ಈ ಕಾದಂಬರಿಯನ್ನು ಅವರು ಅದಕ್ಕೆ ಇವಾಗ ತಗೊಂಡು ಮಾಡ್ತಿದ್ದಾರಲ್ಲ, ನನಗೂ ಸಂತೋಷ ಆಗಿದೆ. ಇಲ್ಲಿ ಮುಖ್ಯವಾದದ್ದೇನಂತ ಅಂದರೆ, ಈ ದೂರ ಸರಿದವರನ್ನ ಓದಕ್ಕೆ ಶುರು ಮಾಡಿದ್ದಾರಲ್ಲ, ಅವ್ರಿಗೆ ಆಸಕ್ತಿ ಹುಟ್ಟಿ ಅವರು ಇದನ್ನ ಆಸ್ವಾದಿಸ್ಲಿ ಅಂತ ನಾನು ಹಾರೈಸ್ತೀನಿ.
ಇದೇ ಫೆಬ್ರವರಿ 1ನೇ ತಾರೀಖಿನಿಂದ ಪ್ರಸಾರವಾಗಲಿರುವ ದೂರ ಸರಿದರು ಕಾದಂಬರಿಯನ್ನು ಕೇಳಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.